ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಸರ್ಫರಾಜ್ ಖಾನ್ ಅವರಿಗೆ ಗೊತ್ತಿರ್ಬೋದು, ಈ ವರ್ಷ IPL unsold ಆಗಿದ್ರು ಅಂತ ಹೇಳ್ಬೇಕು, ಗೊತ್ತಿರ್ಬೋದು. ಮತ್ತು ಅವರು ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ಗೆ ಸೆಲೆಕ್ಟ್ ಆದಮೇಲೆ ಬೆಂಕಿಯಾಗಿ ಫಾರ್ಮಲ್ಲಿ ಇದ್ದಾರೆ ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗಲ್ಲಿ ರನ್ ಬರ್ತಿದೆ ಅಂತ ಹೇಳ್ಬೇಕು ಸರ್ಫರಾಜ್ ಖಾನ್ ಅವರಿಂದ ಅಂತ ಹೇಳ್ಬೇಕು ಗುರು. ಆದರೆ ಸರ್ಫರಾಜ್ ಖಾನ್ ಅವರು IPL rule out ಆಗಿರೋ ವರ್ಷ ಆದರೆ ಈಗ ಎಲ್ಲ ತಂಡಗಳು ಕೂಡ ಸರ್ಫರಾಜ್ ಖಾನ್ ನಮಗೆ ಬೇಕು ನಮಗೆ ಬೇಕು ಅಂತ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೇಕು. ಕರ್ಕೊಳ್ಳೋಕ್ಕೆ ಒಬ್ಬ ಇಂಡಿಯನ್ ಆಟಗಾರನ ಕರ್ಕೊಳ್ಳೋಕೆ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೇಕು. ಅವರು ಕೆಲವೊಂದಷ್ಟು ಟೀಮ್ಗಳು ಆಲ್ರೆಡಿ ಸರ್ಫರಾಜ್ ಖಾನ್ ಕಾಂಟ್ಯಾಕ್ಟ್ ಕೂಡ ಮಾಡಿದ್ದಾರೆ ಅಂತ ಹೇಳ್ಬೇಕು. ಯಾವ್ಯಾವ ಟೀಮ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಡೈಲಾಗ್ಗಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. 2024 ಎಲ್ಲ ತಂಡಗಳು ಕೂಡ ಆಲ್ರೆಡಿ ಸೆಟ್ ಆಗಿದೆ ಅಂತ ಹೇಳ್ಬೇಕು. ಇನ್ನೇನು ಆಲ್ರೆಡಿ ಎಲ್ಲರೂ ಕೂಡ ಪ್ರಾಕ್ಟೀಸ್ ಶುರು ಮಾಡ್ತಾರೆ ಅಂತ ಹೇಳ್ಬೇಕು. ನಮ್ಮ RCB ತಂಡ 10ನೇ ತಾರೀಕು ಹೊತ್ತಿಗೆ ಬಂದು ಪ್ರಾಕ್ಟೀಸ್ ಶುರು ಮಾಡ್ತಾರೆ ನಮ್ಮ RCB ಆಟಗಾರ ಅಂತ ಹೇಳ್ಬೇಕು. ಆದರೆ ಸರ್ಫರಾಜ್ ಖಾನ್ ರಿಲೇಟೆಡ್ ಏನಪ್ಪ ರಿಲೇಟೆಡ್ ಅಪ್ಡೇಟ್ ಅಂತಂದ್ರೆ ಗುರು, ಮೇನಾಗಿ CSK related ಅಂತ ಹೇಳ್ಬೇಕು ಗುರು. CSK ತಂಡ ಸರ್ಫರಾಜ್ ಖಾನ್ ಟಾರ್ಗೆಟ್ ಮಾಡಿದೆ ಅಂತ ಹೇಳ್ಬೇಕು. ಯಾಕಂದರೆ ಗೊತ್ತಿರ್ಬೋದು, ಕಾನ್ವೆ ಅವರು ಇಂಜುರಿಯಿಂದ ಹೊರಗೆ ಹೋಗ್ತಾರೆ ಅಂತ ಹೇಳ್ಬೇಕು. ಅವರು ಈ ವರ್ಷ IPL ಆಡೋದಿಲ್ಲ ಅಂತ ಹೇಳ್ಬೇಕು. ಅವರ ಬದಲಾಗಿ ಸರ್ಫರಾಜ್ ಖಾನ್ ಕರ್ಕೊಳ್ಳೋದಕ್ಕೆ CSK ತಂಡ ಪ್ಲಾನ್ ಮಾಡಿದೆ ಅಂತ ಹೇಳಬೇಕು. ಇದು ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು. ಮತ್ತು ನಮ್ಮ RCB ತಂಡ ಕೂಡ ಮಾಡಿದೆ, KKR ತಂಡ ಮಾಡಿದೆ ಅಂತ ಹೇಳಬೇಕು ಗುರು. ಈ 4-3 ತಂಡಗಳು ಸರ್ಫರಾಜ್ ಖಾನ್ ಕರ್ಕೊಳ್ಳೋದಕ್ಕೆ ಟಾರ್ಗೆಟ್ ಮಾಡ್ತೀವಿ ಅಂತ ಹೇಳಬೇಕು. ನಮ್ಮ RCB ತಂಡ ಬತ್ತವರ ಚಾನ್ಸ್ ಕೊಡ್ತಾರೆ ಡೌಟು, ಸುಮ್ಮನೆ ಕರ್ಕೊಳ್ದೌದು ವೇಸ್ಟು ಅಂತ ಹೇಳ್ತೀನಿ ಗುರು. ಚೆನ್ನಾಗಿ ಕರ್ಕೊತವ್ರು ಚಾನ್ಸ್ ಕೊಟ್ಟೇ ಕೊಡ್ತಾರೆ, ಖಂಡಿತವಾಗ್ಲೂ ಧೋನಿ ಇರೋದಾಗ ಚಾನ್ಸ್ ಕೊಟ್ಟೇ ಕೊಡ್ತಾರೆ ಯಂಗ್ಸ್ಟರ್ಗಳಿಗೆ ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇನ್ನೇನು 22ನೇ ತಾರೀಕಿನ ಶುರು ಆಗುತ್ತೆ IPL, RCB CSK ಮೊದಲನೇ ಪಂದ್ಯ ಅಂತ ಹೇಳಬೇಕು. ಆಲ್ರೆಡಿ ಚೆನ್ನೈರು ಸ್ವಲ್ಪ ಜನ ಪ್ರಾಕ್ಟೀಸ್ ಶುರು ಮಾಡ್ಕೊಂತ ಹೇಳ್ಬೇಕು. ಋತುರಾಜ್ ಗಾಯಕ್ವಾಡ್ ಮತ್ತು ದೀಪಕ್ ಚಾರು ಮತ್ತು ಇನ್ನು ಶಾರ್ದುಲ್ ಠಾಕೂರ್ ಎಲ್ಲರೂ ಕೂಡ ಮುಂದೆ ಆಟಗಾರರು ಆಲ್ರೆಡಿ ಪ್ರಾಕ್ಟೀಸ್ ಶುರು ಮಾಡ್ಕೊಂತ ಹೇಳ್ಬೇಕು. ಧೋನಿ ಅವರು ಕೂಡ ಪ್ರಾಕ್ಟೀಸ್ ಶುರು ಮಾಡ್ತಾರೆ ಅಂತ ಹೇಳ್ಬೇಕು. ನಮ್ಮ RCB 10ನೇ ತಾರೀಕಿಗೆ ಬಂದು ಪ್ರಾಕ್ಟೀಸ್ಗೆ ಜಾಯ್ನ್ ಆಗ್ತಾರೆ ಅಂತ ಹೇಳ್ಬೇಕು. ಅದರೊಳಗೆ ಬಂದು ಎಲ್ಲರೂ ಕೂಡ ಜಾಯ್ನ್ ಆಗ್ತಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನೀವೆಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋದು ಬಾಯ್ ಬಂದು ನಮಸ್ಕಾರ. ಜೈ RCB. ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ.